ಈ ಮೀಡಿಯಾ ಯಾವ ಮೀಡಿಯಾ ಅಂದರೆ ಎಸ್ಪೆಷಲಿ ಈ bundle media, Suvarna bucket channel, ಆಮೇಲೆ ಈ ಪಬ್ಲಿಕ್ ರಂಗಣ್ಣನ ಚಾನಲ್, ಆಮೇಲೆ ಈ ಯಾವುದು ಇನ್ನೊಂದು R Kannada channel, Republic Kannada channel, ಈ ಮೂರು ಚಾನಲ್ಗಳು ಅದಾವಲ್ಲ, ಈ ನಾಚಿಕೆಗೇಡು ಚಾನಲ್ಗಳಿಗೆ ದರ್ಶನ್ ಅವರೇ ಒಂದು ಮಧ್ಯದ ಬೆರಳನ್ನು ತೋರಿಸಿದ್ರೆ ಇಷ್ಟೊಂದು ಉರಿತದೆ. ಬ್ಯಾಡಗಿ ಮೆಣಸಿನಕಾಯಿ ಅರ್ದು ಅದ್ರಾಗ ಮೆಣಸಿನ್ಕಾಯಿ, ಕರಿ ಮೆಣಸಿನಕಾಳು ಹಾಕಿ, ಆಮೇಲೆ ಗುಂಟೂರು ಮೆಣಸಿನಕಾಯಿ ಅದ್ರಾಗ ಹಾಕಿ, ಆಮೇಲೆ ಅದ್ರಾಗ ಒಂದು ಸ್ವಲ್ಪ ಬರ್ನಲ್ ಮಿಕ್ಸ್ ಮಾಡಿ ಇವ್ರಿಗೆ ಹಚ್ಚಿದ್ರೆ ಎಷ್ಟು ನೋವಾಕತ್ತಪ್ಪ. ಅಬ್ಬಬ್ಬಬ್ಬ, ಅಜಿತ್ ಹನುಮಕ್ಕನವರ ಅಷ್ಟೂರಿಗೆ ಬಿಳಿಸ್ಕೊಂಡಿರಲ್ಲೋಯಪ್ಪ. ಆ ರಂಗಣ್ಣ, ಮಂಗಣ್ಣ, ಜಯಪ್ರಕಾಶ್ ಶೆಟ್ಟಿ, ತೂ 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 ತೂ, ಬರೇ ಮಧ್ಯದ ಬೆರಳು ಹಿಂಗ್ ತೋರ್ಸಿದ್ಕೆ ಹಿಂಗ ಆತ ಹಿಂಗ. ಅವನ್ ಬೆರಳು ಅವನ್ ಹೆಂಗಾರ ಇಟ್ಕೊಳ್ಳಪ್ಪ. ಆ ಮತ್ತೆ ಈಗ ಮಧ್ಯದ ಬೆರಳಿಗೆ ಹಿಡಿದ್ರಲ್ಲ, ಆ ರೇಣುಕಾ ಸ್ವಾಮಿ ಪಿಸ್ಟನ್ ತೋರಿಸಿದಾನಲ್ಲ, ಅದನ್ನ ಯಾಕೆ ಹಿಡ್ದಲ್ಲ ನೀವು? ಬೆರಳು ತೋರಿಸಿದ್ಕೆ ನಿಮ್ಗೆ ಎಷ್ಟು ಉರಿ ಬಿತ್ತು. ಆ ಪವಿತ್ರ ಗೌಡಗ ಅವನು ಪಿಸ್ಟನ್ ತೋರಿಸಿದಾನಲ್ಲ, ಅವ್ರಿಗೆ ಎಷ್ಟು ಉರಿ ಬಿದ್ದಿರ್ಬೇಕ. ಆ ಈಗೇನು ಅಕಸ್ಮಾತ್ ಏನಾರ ದರ್ಶನ ಪಿಸ್ಟನ್ ತೋರಿಸಿದ್ರು ನಿಮಗ, ನೀವು ಮೀಡಿಯಾದಾರ, ನೀವ ಮೂರು ಮೀಡಿಯಾದಾರ, ಮತ್ ಬೇರೆ ಎಲ್ಲಾ ಮೀಡಿಯಾದಾರ ತಗೋಬೇಡ್ರಿ ನೀವು. ಮೀಡಿಯಾದಾರ ನೋಡಿ ಅಹಂಕಾರ ಹೇಳೋದಲ್ಲ, ದುರಹಂಕಾರ ಹೇಳೋದಲ್ಲ, ಅದು ಹೇಳೋದಿಲ್ಲ, ಇದು ಹೇಳೋದಲ್ಲ ಅಲ್ಲ, ದುರಹಂಕಾರ ತೋರ್ಸಿರೋದು ನಿಮ್ಮ ಮ್ಯಾಲ, ದರ್ಶನ್ ತೋರ್ಸಿರೋದು ನಿಮ್ಮ ಮ್ಯಾಲ. ಹೌದಪ್ಪ, ದರ್ಶನ್ ಒಳಗದನ ನೀವು ಮಾತಾಡ್ತೀರಿ, ನಾನೀಗ ಹೊರಗದನಲ್ಲ, ನಾನು ಹೊರಗದನಪ್ಪ. ಈಗ ಸುವರ್ಣ ಟಿವಿಯರು, ಪಬ್ಲಿಕ್ ಆರ್ ಪಬ್ಲಿಕ್ ಟಿವಿಯರು, ಆಮೇಲೆ ಇವರು ನಿಮ್ಮ ರಂಗಣ್ಣ, ದರ್ಶನ್ ನಾವು ಏನು ಹರ್ಕೋತೀರಿ ನೀವು? ಇವತ್ತು ಯಾವನ ಅವನ ಆರ್ ಪಬ್ಲಿಕ್ ಟಿವಿನ ಯಾವನ ತೋರಿಸಿದ, ಈ ಪವಿತ್ರ ಗೌಡನ ಬೆಡ್ರೂಮ್ನಲ್ಲಿ ದಾಸನ ಕೂದಲು ಸಿಕ್ಕಿದೆ ಅಂತ. ಏ ರಿಹರ್ಸಲ್ ಮಾಡಕತ್ತಿದ್ದಾರಪ್ಪ ಅವರು, ಅಲ್ಲಿ ಬೆಡ್ರೂಮ್ನೇ ರಿಹರ್ಸಲ್ ಮಾಡ್ತಾರ ಅವರು, ನಟರಿಬ್ರು, ಆಕಿನೂ ಹೀರೋನು ಇವನು ಹೀರೋ, ಯಾವ್ದಾದ್ರು ಒಂದು ರಿಹರ್ಸಲ್ ಪ್ರಾಕ್ಟೀಸ್ ಮಾಡಿದ್ದಾರು. ಒಂದು ಸೀನನ್ನ ಪ್ರಾಕ್ಟೀಸ್ ಮಾಡುವಾಗ ಕೂದಲು ಬೀಳ್ತತಿ ಅಂದ್ರೆ, ಈಗ ನಾವು ಸರ್ಕಾರಿ ಆಫೀಸ್ಗೆ ಹೋಗ್ತೇವೆ, ಅಲ್ಲಿ ಅಕಸ್ಮಾತ್ ಕೂದಲು ಬೀಳ್ತತಿ. ಈಗ ನೀವು ಹೋಕಿರಿ, ನೀವು ಹೋಕಿರಿ, ಎಲ್ಲೆಲ್ಲರ ಹೋಕಿರಿ ನೀವು. ಅಜಿತ್ ಏನ್ ಎಲ್ಲೆಲ್ಲಿ ಹೋಗಿಲ್ಲ, ಅದೇ ಅವೆಲ್ಲ ಕೂದಲೆಲ್ಲ ಉದ್ರೇವಲ್ಲ, ಎಲ್ಲೆಲ್ಲಿ ಬಿದ್ದವ ನಾವು. <laughs> ದರ್ಶನನ ಕೂದ್ಲ ಅಂದ್ರೆ ಯಾವ ಕೂದ್ಲ? ತಲೆಗಿನ ಕೂದ್ಲ, ಹುಬ್ಬಿನ ಕೂದ್ಲ, ಮೀಸೆ ಕೂದ್ಲನ, ಗಡ್ಡದ ಕೂದ್ಲನ, ಯಾವ ಕೂದ್ಲ? ಮೈ ಮೇಲೆ ಇರ್ತವು, ಕಾಲ್ ಮೇಲೆ ಇರ್ತವು, ಇನ್ನೆಲ್ಲೆಲ್ಲ ಇರ್ತಾವ. ಯಾವ ಕೂದಲ ಅಂತ ಹೇಳ್ಬೇಕು ನೀವು. ನಿಮಗೆಲ್ಲ ಹಿಂದೆ ಹೇಳ್ಯಾನವ ಏನು ಅಂತ. ಆ ಅಕಸ್ಮಾತ್ ಮಧ್ಯದ ಬೆರಳು ತೋರಿಸ್ದೆ, ಆ ಸಂಜನಾ ಗರ್ಲಾನಿ ಹೇಳಿದ, ಸಂಜನಾ ಗರ್ಲಾನಿ ಫೋನ್ ಮಾಡಿ ಹೆಟ್ಟಿಸ್ಕೊಂಡಿದ್ದೀರಿ ಏನಂತ, ಆ ಮಧ್ಯದ ಬೆರಳು ಗಾಳಿಯಲ್ಲಿ ತೂರಾಡ್ತಾ ಇದೆ, ಅದು ನಿಮಗೇನು ಕಷ್ಟ ಆತು? ಏನ್ ನಿಮ್ಮ ಕಡೆ ಹಿಂಗೆ ತೋರಿಸಿದಾನ? ಆ ಅಲ್ಲ ಪಾಪ ಮಧ್ಯದ ಬೆರಳು ಇಟ್ಕೊಂಡು ಹಿಂಗೆ ಅಡ್ಡಾಡಿದ್ರ ಅವನು ಪಾಪ. ಅಷ್ಟೂ ಫ್ರೀಡಮ್, ಸ್ವಾತಂತ್ರ್ಯ. ನಮ್ಮ ಬೆರಳು ನಾವು ಹಿಡ್ಕೊಂಡು ಅಡ್ಡಾಡಕ, ನನ್ನ ಬೆರಳು ಹಿಂಗರ ಹಿಡ್ಕಂತಾನೆ, ನಾನು ಹಿಂಗರ ಹಿಡ್ಕಂತಾನೆ, ಹಿಂಗರ ಹಿಡ್ಕಂತಾನೆ, ಆ ನಾನು ಹಿಂಗೆ ಹಿಡ್ಕಂತಾನೆ, ಹಿಂಗೆ ಹಿಡ್ಕಂತವಿ, ಹಿಂಗೆ ಹಿಡ್ಕಂತವಿ. ನಿನಗೆ ಏನಪ್ಪ ತೊಂದರೆ ಮೀಡಿಯಾದರಿಗೆ? ಏಟರ ಉರಿ ಬಿದ್ದಿದ್ದೈತೆ ನಿಮಗೆ, ಏಟು ಉರಿ ಬಿದ್ದಿದ್ದೈತೆ ನಿಮಗೆ. ಅಕಸ್ಮಾತ್ Darshan A K forty seven ತೋರಿಸಿದ್ರೆ ಏನು ಮಾಡ್ತಿದ್ರಿ ನೀವು? ಆ ದರ್ಶನ್ ಏನಾರ ಮಿಷನ್ ಗನ್ ಹೊರ ತೆಗೆದಿದ್ರೆ ಆ ಕತಿ ಏನ್ ನಿಮ್ಮದು? ಆ ರೇಣುಕಾ ಸ್ವಾಮಿ ಮಿಷನ್ ಗನ್ನಿನಿಂದ, ತ್ರಿನಾಟ್ ತ್ರೀ ಗನ್ನಿಂದ, ಅದೆಲ್ಲ mission gun three not three ಗನ್ನಿಂದ ಇಷ್ಟೊಂದು ಪ್ರಳಯ ಚಲವಾಗೈತಿ. ಮೀಡಿಯಾದವ್ರಿಗೆ ಅನ್ನ ಸಿಕ್ತು ರೇಣುಕಾ ಸ್ವಾಮಿ ಕಡೆಯಿಂದ. ನಿಮಗೆ ಮೀಡಿಯಾದ ಸ್ಪೆಷಲಿ ನೀವು ಮೂರು ಮಂದಿಗೆ ನೀವು ಏಟ್ ದುಡ್ಕೋಬೇಕ ದುಡ್ಕೊಂಬಿಟ್ರಿ, ಅಯ್ಯೋ ಪಾಪ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಹೇಳಿ. ಹೌದಾ? ನಿಮಗೆ ಬೆರಳು ತೋರಿಸಿದ್ದಕ್ಕೆ ಇಷ್ಟ ಆತು. ಪವಿತ್ರ ಗೌಡಗ ತೋರಿಸಬಾರ್ದವೆಲ್ಲ ತೋರಿಸಿದ್ದಾರೆ, ಅಕ್ಕಿಗೆ ಅಷ್ಟು ಉರಿ ಬಿದ್ದಿರ್ಬೇಕಲ್ಲ. ಮಾನ ಮರ್ಯಾದೆ ನಾಚಿಕಿದ್ರ ತಿಳ್ಕೊಳ್ರೋಟ. ನಾಗರಾಜ್ ಕುಡುಪ್ಲಿ, ಪ್ರಣಯ್ ಮೆನ್ನೋರ್.